ಕಲೆ ಮತ್ತು ಸಂಸ್ಕೃತಿ ಎಂದಿಗೂ ಸಮಾಜವನ್ನ ಜಾಗೃತಗೊಳಿಸುವ ಶಕ್ತಿಯಾಗಿದೆ. ವೀರರಾಣಿ ಅಬ್ಬಕ್ಕ ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಶ್ರೇಷ್ಠ ಪರಂಪರೆಯ ಸ್ಮರಣೆಯನ್ನ ಜನರಿಗೆ ನೆನಪಿಸುವಂತಾಗ್ಲಿ. ಸಂಗೀತ, ನೃತ್ಯ, ನಾಟಕ ಮತ್ತು ವಿವಿಧ ಕಲಾರೂಪಗಳು ಅಬ್ಬಕ್ಕರ ತತ್ವಗಳನ್ನ ಬಿಂಬಿಸಲಿ ಎಂದು ಶಾಂತಲಾ ಪ್ರಶಸ್ತಿ ಪುರಸ್ಕೃತ ನಾಟ್ಯಾಚಾರ್ಯ ಉಳ್ಳಾಲ ಮೋಹನ್ ಕುಮಾರ್ ಹೇಳಿದ್ರು. ಫೆಬ್ರವರಿ ಇಪ್ಪತ್ತ ಎರಡರಂದು ಉಳ್ಳಾಲದ ಮಹಾತ್ಮ ಗಾಂಧಿ ರಂಗಮಂದಿರದಲ್ಲಿ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಆಶ್ರಯದಲ್ಲಿ ನಡೆಯಲಿರುವಂತಹ ವೀರರಾಣಿ ಅಬ್ಬಕ್ಕ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಮಂತ್ರಣ ಪತ್ರಿಕೆಯನ್ನ ಕುತ್ತಾರು ಖಾಸಗಿ ಹೋಟೆಲ್ನಲ್ಲಿ ಬಿಡುಗಡೆಗೊಳಿಸಿ ಮಾತನಾಡಿದರು. ಕಲಾವಿದನಾಗಿ ಉಳ್ಳಾಲ ಪ್ರದೇಶ ಬಹಳಷ್ಟು ನೀಡಿದೆ. ವೀರರಾಣಿ ಅಬ್ಬಕ್ಕಲ ಊರಾದ ಉಳ್ಳಾಲದಲ್ಲಿ ಸಾಹಿತ್ಯ, ಕಲೆ ವಿಚಾರಗಳಿಗೆ ಅಪಾರ ಸಾಧನೆಗಳು ನಡೆದಿದೆ. ಕಲಾವಿದನಾಗಿ ತನ್ನ ಪಾಲಿಗೆ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ನಾಲ್ಕು ಪುರಸ್ಕಾರಗಳು ಕೂಡ ಸಂದಿವೆ. ಮುಂದೆ ನಡೆಯಲಿರುವ ವೀರರಾಣಿ ಅಬ್ಬಕ್ಕ ಉತ್ಸವ ಯಶಸ್ವಿಯಾಗಲಿ, ಜರಗಲಿ ಎಂದು ಹಾರೈಸಿದ್ರು. ಇನ್ನು ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಸ್ವಾಗತಾಧ್ಯಕ್ಷ ಕೆ ಜಯರಾಮ್ ಶೆಟ್ಟಿ ಮಾತನಾಡಿ, ಅಬ್ಬಕ್ಕಲ ಹೆಸರನ್ನ ಚಿರಸ್ಥಾಯಿಯಾಗಿ ಉಳಿಸುವ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ವೀರರಾಣಿ ಅಬ್ಬಕ್ಕ ಉತ್ಸವ ಪ್ರತಿ ವರ್ಷವೂ ನಡೆಸ್ತಾ ಬಂದಿದೆ. ಆಕೆಯ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಸರಿಸುವ ಸಲುವಾಗಿ ಈಗಾಗಲೇ ವಿವಿಧ ಕಾರ್ಯಕ್ರಮಗಳನ್ನ ಆಯೋಜಿಸುತ್ತಾ ಬರಲಾಗಿದೆ. ಇನ್ನು ಪ್ರಧಾನ ಕಾರ್ಯದರ್ಶಿ ಧನಲಕ್ಷ್ಮಿ ಗಟ್ಟಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿವರವನ್ನ ನೀಡಿದ್ರು. ಈ ಸಂದರ್ಭ ನಾಟ್ಯನಿಕೇತನ ಕೊಲ್ಯ ಇದರ ನಿರ್ದೇಶಕಿ ವಿದೂಷಿ ರಾಜಶ್ರೀ ಉಳ್ಳಾಲ್, ಅಬ್ಬಕ್ಕ ಉತ್ಸವ ಸಮಿತಿಯ ಉಪಾಧ್ಯಕ್ಷರಾದ ಯುಪಿ ಆಲಿಯಬ್ಬ, ಸದಾನಂದ ಬಂಗೇರ, ದೇವಕಿ ಆರ್ ಉಳ್ಳಾಲ್, ಸಮಿತಿ ಪದಾಧಿಕಾರಿಗಳಾದ ಸತೀಶ್ ಭಂಡಾರಿ, ಶಶಿಕಲಾ ಗಟ್ಟಿ, ಹೇಮಾ ಕಾಪಿಕಾಡ್, ಆಶಾ ನಾಗರತ್ನ, ಸತ್ಯಾವತಿ ಜಿ ಉಳ್ಳಾಲ್, ಸುನೀತಾ ಗಟ್ಟಿ, ರೇವತಿ ಮುಂತಾದವರು ಉಪಸ್ಥಿತರಿದ್ದರು. ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಅಧ್ಯಕ್ಷ ದಿನಕರ್ ಉಳ್ಳಾಲ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು. ಕೆಎಂಕೆ ಮಂಜನಾಡಿ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಶಶಿಕಾಂತ್ ಜಿ ಉಳ್ಳಾಲ್ ವಂದಿಸಿದ್ರು. ಇನ್ನು ಆಕರ್ಷಕ ತುಳುನಾಡ ದಿಬ್ಬನದ ಭಾರತ ಹೈಸ್ಕೂಲ್ ಮಾಸ್ತಿಕಟ್ಟೆಯಿಂದ ಉತ್ಸವ ವೇದಿಕೆಯವರೆಗೆ ಕೊಂಬು, ಯಕ್ಷಗಾನ, ಜರಿಕೊಡೆ, ಹಾಲಕ್ಕಿ ಕುಣಿತ ಮುಂತಾದ ಜಾನಪದ ಕಲೆಗಳ ಮೂಲಕ ಜರುಗಲಿದೆ. ಪ್ರಕಾಶ್ ಮೆಲೋಡಿಸ್ ಪಾಂಡೇಶ್ವರ ಇವರಿಂದ ವಂದನಾ ಕಾರ್ಯಕ್ರಮ, ಕೊಲ್ಯ ಶಾರದಾ ಮಹಿಳಾ ಮಂಡಲದಿಂದ ವೀರವನಿತೆಯರು ನೃತ್ಯ ರೂಪಕ, ನಿಲವು ಕಲಾವೇದಿಕೆ ತಂಡದಿಂದ ಒಪ್ಪನೆ ಕೋಲ್ಕಲಿ, ಬ್ಯಾರಿಪಾಟ್, ಕುತ್ತಾರು ಸತ್ಯಂ ಶಿವಂ ಡ್ಯಾನ್ಸ್ ಅಕಾಡೆಮಿಯಿಂದ ಸಾಂಸ್ಕೃತಿಕ ನೃತ್ಯ ವೈವಿಧ್ಯ, ಸೈಮಾನ್ ಫಾಯ್ಸ್ ಬಜಾಲ್ ತಂಡದಿಂದ ಕೊಂಕಣಿ ಸಂಗೀತ ರಸಮಂಜರಿ, ವಿಜಯ್ ನಾದಸ್ವರ ಸಂಗೀತ ವಿದ್ಯಾಲಯದಿಂದ ಬಹುಭಾಷೆ ಕವಿ ಕಾವ್ಯ ಗಾಯನ, ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ ಅವರಿಂದ ಯಕ್ಷಗಾನ ಹಾಸ್ಯ ವೈಭವನ, ದುರ್ಗಾ ಸ್ವಾತಿ ನೃತ್ಯಾಲಯದಿಂದ ಸ್ವಾತಿ ಭಟ್ಟಪಿ ಇವರಿಂದ ಸ್ವಾಗತ ನೃತ್ಯ. ರಾತ್ರಿ ಎಂಟರಿಂದ ಒಂಬತ್ತು ಗಂಟೆವರೆಗೆ ಡಾಕ್ಟರ್ ಅಮೃತ ಸೋಮೇಶ್ವರ ಸಂಸ್ಕರಣ ಕಾರ್ಯಕ್ರಮದ ಅಂಗವಾಗಿ ಅಮೃತ ನೃತ್ಯ ಅಮೃತ ನಾಟ್ಯನಿಕೇತನ ಕೊಲ್ಯ ಕಲಾಶ್ರೀ ಗುರು ರಾಜಶ್ರೀ ಉಳ್ಳಾಲ್ ನಿರ್ದೇಶನದಲ್ಲಿ ನಡೆಯಲಿದೆ. ಉಳ್ಳಾಲ ಅಬ್ಬಕ್ಕ ಸಮಿತಿ ವತಿಯಿಂದ ತುಳು ಹಾಸ್ಯ ನಾಟಕ ಮಾಮಿಯ ಮರ್ಮಲ ರತ್ನಾವತಿ ಜಿ ಬೈಕಾಡಿ ಇವರ ನಿರ್ದೇಶನದಲ್ಲಿ ನಡೆಯಲಿದೆ.
ಸೇರಿಕೊಂಡು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಕೊಡುವುದು ಮಾತ್ರ ಅಲ್ಲ, ನಾವೆಲ್ಲರೂ ಭಾಗವಹಿಸುವಂತ ಪ್ರೇರಣೆ ಅದು ಬಹುಶಃ ನಮ್ಮ ದೃಶ್ಯ ಮಾಧ್ಯಮಗಳಿಂದ ಆಗಬೇಕು ಎಂಬಂತ ದೃಷ್ಟಿಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿದೆ ಎಂಬುದರ
ಎಲ್ಲರಿಗೂ ಶುಭ ಸಂಜೆಯ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಇವತ್ತಿನ ಈ ಕಾರ್ಯಕ್ರಮ ಬಹಳ ಮಹತ್ವದ ಕಾರ್ಯಕ್ರಮ. ನಾವು ತೊಂಬತ್ತೇಳನೇ ಇಸವಿಯಲ್ಲಿ ಪ್ರಾರಂಭದ ಹಂತದಲ್ಲಿ ನಾವು ಅಬ್ಬಕ್ಕ ಉತ್ಸವ ಸಮಿತಿಯನ್ನು ತುಳು ಅಕಾಡೆಮಿಯಲ್ಲಿ ಪ್ರಾರಂಭಗೊಂಡಾಗ ಅಬ್ಬಕ್ಕನ ಬಗ್ಗೆ ನಾವು ಎರಡು ಪ್ರಶಸ್ತಿ ಕೊಡ್ಬೇಕಂತ ವಿಚಾರದಲ್ಲಿ ನಾವು ಸಮಾಲೋಚನೆಯಲ್ಲಿ ಮಾಡಿಕೊಂಡು ಈ ರೀತಿಯಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದು. ನಿರಂತರ ಕಾರ್ಯಕ್ರಮವಾಗಿ ಅಬ್ಬಕ್ಕನ ಹೆಸರನ್ನು ಇಡೀ ಪ್ರದೇಶಕ್ಕೆ, ರಾಜ್ಯಕ್ಕೆ, ಜಗತ್ತಿಗೆ ಮುಟ್ಟಿಸುವಂತ ಕೆಲಸವನ್ನು ಮಾಡಬೇಕಂತ ತೀರ್ಮಾನ ಕೈಗೊಂಡ ನೆಲೆಯಲ್ಲಿ ನಾವು ಅಂದಿನ ದಿನಗಳಲ್ಲಿ ಅಬ್ಬಕ್ಕನ ಹೆಸರಲ್ಲಿ ಸ್ಪೋರ್ಟ್ಸ್ ಕಾರ್ಯಕ್ರಮ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ವಿಚಾರಗೋಷ್ಠಿ ಆಗಲಿ, ಕವಿಗೋಷ್ಠಿ ಆಗಲಿ, ಬೇರೆ ಬೇರೆ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು, ಅದೇ ರೀತಿಯಲ್ಲಿ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡು ಇವತ್ತು ಅಬ್ಬಕ್ಕ ಉತ್ಸವ ಅಂತ ಹೇಳಿದ್ರೆ ಎರಡು ಮೂರು ವಿಚಾರಕ್ಕೆ ನಾವು ಇಡೀ ಆ, ಸಮಿತಿಯವರು ಒಂದು ರೀತಿಯಲ್ಲಿ ಆ, ನಮ್ಮ ಸಮಿತಿಯು ಅದಕ್ಕೆ ಸಾಧ್ಯತೆಯನ್ನು ಕೊಟ್ಟಿದೆ ಅಂತ ಹೇಳಲಿಕ್ಕೆ ತುಂಬಾ ಇಚ್ಛೆ ಪಡ್ತಿದ್ದೇನೆ. ಯಾಕಂತ ಹೇಳಿದ್ರೆ ಇವತ್ತಿನ ಕಾರ್ಯಕ್ರಮದ ವಿಷಯ ಏನಂತ ಹೇಳಿದ್ರೆ, ಯಾಕೆ ಇವತ್ತಿನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ? ಇವತ್ತು ಬಿಡುಗಡೆ ಮಾಡುವಂತ ಕಾರ್ಯಕ್ರಮ ಇನ್ವಿಟೇಷನ್ ಅಲ್ಲ, ಇವತ್ತು ಬಿಡುಗಡೆ ಕಾರ್ಯಕ್ರಮ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ. ಇವತ್ತು ಅಬ್ಬಕ್ಕ ಪ್ರಶಸ್ತಿ ಮತ್ತು ಪುರಸ್ಕಾರ ಅಥವಾ ಯಾವುದೇ ಕೊಡುವಾಗ ನಮಗೆ ಜಾಸ್ತಿ ಖರ್ಚಾಗುದಿಲ್ಲ. ಆದ್ರೆ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಸಾಧಾರಣ ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಮಾಡುವಾಗ ಅದರಲ್ಲಿ ಎಂಟು ಒಂಬತ್ತು ಲಕ್ಷ ರೂಪಾಯಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಸಾಹಿತ್ಯಕ್ಕೆ ನಾವು ವಿನಿಯೋಗಿಸ್ತೇವೆ. ಅದೇ ರೀತಿಯಲ್ಲಿ ಇವತ್ತು ಹಲವಾರು ಸಾಹಿತ್ಯ ಅಕಾಡೆಮಿಯವರು ಕೂಡ ನಮ್ಮ ತುಳು ಆಗ್ಲಿ ಅಥವಾ ಬೇರೆ ಆಗ್ಲಿ ಅಥವಾ ಕೊಂಕಣಿ ಆಗ್ಲಿ ಅಥವಾ ಬೇರೆ ಬೇರೆ ಆಶೆ ಅರೆಭಾಷೆಯವರು ಕೂಡ ಆಗ್ಲಿ ಎಲ್ಲರೂ ಸೇರಿಕೊಂಡು ನಾವು ಈ ಅಬ್ಬಕ್ಕಳ ಉತ್ಸವವನ್ನು ನಾವು ಮಾಡೋದು. ಆ ಪ್ರಯುಕ್ತ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅಬ್ಬಕ್ಕ ಉತ್ಸವವನ್ನು ನಾವು ಬೇರೆ ಯಾರಿಂದಲೂ ಅಲ್ಲ, ನಮ್ಮ ಊರಿನವರೇ ಆದ ಸನ್ಮಾನ್ಯ ಕೀರ್ತಿವಂತ ನಮ್ಮ ಮೋಹನ್ ಮಾಸ್ಟರ್ ನಮ್ಮೊಟ್ಟಿಗಿದ್ದಾರೆ. ಹಿರಿಯ ತೊಂಬತ್ತನೇ ವರ್ಷದಲ್ಲಿ ನಾವು ಅವರಿಗೆ ಇಲ್ಲೇ ಸನ್ಮಾನ ಮಾಡಿದ್ದೇವೆ. ತೊಂಬತ್ತೊಂದು ವರ್ಷ ಆಗ್ತದೆ. ನೀವು ನಂಬಲಿಕ್ಕೆ ಆಗುದಿಲ್ಲ, ಅವ್ರು ಮೆಟ್ಲು ಹತ್ತಿಕೊಂಡು ಬಂದಿದ್ದಾರೆ ತೊಂಬತ್ತೊಂದು ವರ್ಷಕ್ಕೆ. ನಮ್ಗೆ ಇದಂತ ಇದರಂತೆ ಶುಭ ಸಂದೇಶ ಏನ್ ಬೇಕು ಬೇಕು ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳಲಿಕ್ಕೆ ಖಂಡಿತವಾಗಿ ನಮ್ಗೆ ಇವತ್ತಿನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ದಯಮಾಡಿ ಅವರಿಗೆ ಎಲ್ಲರೂ ನಾವೆಲ್ಲರೂ ಸ್ವಾಗತವನ್ನು ಕೊಡ್ಬೇಕಂತ ಹೇಳಿ ಅವರಿಗೆ ನಾನು ನಿಮ್ಮೆಲ್ಲ ಪರವಾಗಿ ಹಾರ್ದಿಕವಾಗಿ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಾವೆಲ್ಲ ಇವತ್ತು ಜೀವಂತವಾಗಿದ್ದೇವೆ, ಜಯರಾಮ್ ಶೆಟ್ಟಿ ಕೂಡ ಜೀವಂತವಾಗಿದ್ದಾರೆ. ಯಾಕಂದ್ರೆ ನಾವು ನೋಡ್ಲಿಕ್ಕೆ ಇದು ಕಾಣ್ತದೆ ಇಲ್ಲ ಅಂತ ಹೇಳಿ ವಿಚಾರದಲ್ಲಿ ಇಲ್ಲ. ಯಾಕಂದ್ರೆ ತೊಂಬತ್ತೇಳನೇ ಇಸವಿಯಲ್ಲಿ ನಾನು, ಜಯರಾಮ್ ಶೆಟ್ಟಿ ಅವರು, ಸದಾನಂದ ಮಂಗೇರ ಮತ್ತಿತರ ಎಲ್ಲರೂ ಇಲ್ಲಿ ಇದ್ದೇವೆ, ಧನರಾಜ್ ಗಟ್ಟಿ ಎಲ್ಲ ಇದ್ದೇವೆ ನಾವು. ಇನ್ನೂ ಕೂಡ ಹಬ್ಬಕ್ಕೋತ್ಸವ ನಾವು ಮಾಡ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ, ಪ್ರೇರಣೆ ಆಗ್ತಾ ಇದೆ. ಯಾಕೆ ಪ್ರೇರಣೆ ಆಗ್ತದೆ? ಮರಳ ಅಂತ ಹೇಳ್ತಾರೆ ಜನರಿಗೆಲ್ಲ, ಈಗ ಮರಳ ಅಂತ ಮಕ್ಳಿಗೆ ಮರಳ ಮಾಡೋದು, ಕಾಸು ದಂಡ ನಿಮಗೆ ದಾಗೆ ಮಕ್ಳು ಮಲ್ಪನೆ ಮಾಡೋದು, ಒಂದ್ ರೀತಿಯಲ್ಲಿ ಆ ರೀತಿಯಲ್ಲಿ ನಮ್ಮ ಭಾವನೆ ಬರ್ತದೆ ಜನರಿಗೆ. ಆದ್ರೆ ಇವತ್ತಿನ ಹಂತ, ಇವತ್ತು ಇನ್ನು ಒಂದು ವಾರದೊಳಗೆ ನಮ್ಮ ಹಬ್ಬಕ್ಕೋತ್ಸವ ಪ್ರಾರಂಭ ಆಗ್ತದೆ, ಮುಗೀತಾ ಇರ್ತದೆ. ಆದ್ರೆ ಒಂದು ಯಶಸ್ವಿಯನ್ನು ನೈ ತೊಂಬತ್ತು ಪರ್ಸೆಂಟ್ ಅಷ್ಟು ನಾವು ಯಶಸ್ವಿಯನ್ನು ಕಂಡುಕೊಂಡಿದ್ದೇವೆ ಹಬ್ಬಕ್ಕೋತ್ಸವ ಮಾಡ್ಲಿಕ್ಕೆ. ಇವತ್ತು ಪ್ರಚಾರ ದೃಷ್ಟಿಯಲ್ಲಿ ಇವತ್ತೊಂದು ಕಾರ್ಯಕ್ರಮ ಮಾಡಿದೆ. ಯಾಕಂದ್ರೆ ಹಬ್ಬಕ್ಕೋತ್ಸವ ಸಮಿತಿಯಿಂದಾಗಿ ಪ್ರಚಾರ, ಯಾಕಂದ್ರೆ ನಮ್ಮಲ್ಲಿ ಸಮಿತಿಯ ಲೆಕ್ಕದಲ್ಲಿ ಪ್ರಚಾರ ಮಾಡುವಾಗ ನಮ್ಮ ಪತ್ರಕರ್ತರು ಬೇಕಾಗಿರ್ತಾರೆ, ಎಲ್ಲ ದೃಶ್ಯ ಮಾಧ್ಯಮದ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಂಚಿದ್ದೇವೆ ಹಂಚಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಇವತ್ತಿನ ಈ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷಗಳಿಂದ ನಮ್ಮೊಟ್ಟಿಗೆ ಇದ್ದಾರೆ ಜಯರಾಮ್ ಶೆಟ್ಟಿ ಅವರು. ಅವರನ್ನು ಮಾಜಿ ಶಾಸಕರು ಕೂಡ ಪ್ರತಿ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಇದ್ದುಕೊಂಡು ಧನ ಸಂಗ್ರಹ ಸಂಗ್ರಹ ಆಗಲಿ ಬೇರೆ ಬೇರೆ ವಿಷಯಕ್ಕೆ ಬೇಕಾಗಿ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಅವರು ನಾನು ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿಯಲ್ಲಿ ನಾವು ಪ್ರತಿ ವರ್ಷ ಯಾರ ಮೊಗವೀರರು, ನಮ್ಮ ಅದೇ ರೀತಿಯಲ್ಲಿ ಮುಸ್ಲಿಂ ಬಾಂಧವರು, ಅದೇ ರೀತಿಯಲ್ಲಿ ಬೇರೆಲ್ಲ ಊರಿನವರೆಲ್ಲ ಸೇರಿಕೊಂಡು ಕ್ರಿಶ್ಚಿಯನ್ರವರ ಪರವಾಗಿ ನಮ್ಮ ಚರ್ಚಿನ ಸೆಂಟ್ ಸೆಬೆಸ್ಟಿಯನ್ ಚರ್ಚೆಯ ಧರ್ಮಗುರುಗಳು ಇದೆಲ್ಲ ಇವರೆಲ್ಲ ಸೇರಿಕೊಂಡು ನಾವು ಗೌರವ ಉಪಾಧ್ಯಕ್ಷರು ನಾವು ನಮ್ಮ ಸಂಖ್ಯೆಯಲ್ಲಿ ಮಾಡಿದ್ದೇನೆ ಮಾಡಿದ್ದೇವೆ ನಾವು. ಅದೇ ರೀತಿ ನಮ್ಮ ಸಂಸ್ಥೆಯ ಗೌರವ ಅಧ್ಯಕ್ಷರು ನಮ್ಮ ಈ ಸ್ಥಳೀಯ ಶಾಸಕರಾಗಿರ್ತಾರೆ. ಅವರ ಈ ನೆಲೆಯಲ್ಲಿ ನಮ್ಮ ಈ ಕಾರ್ಯಕ್ರಮ ಅವರ ಆ ಈ ಇದರಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಧೀನದಲ್ಲಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಮೊಗವೀರ ಸಂಘದವರು, ಯಾಕಂದ್ರೆ ಮೊಗವೀರರು ಅಬ್ಬಕ್ಕನು ಮತ್ತು ಅವಿನಾಭಾವ ಸಂಬಂಧ ಇದ್ದವರು, ಆ ಸಂದರ್ಭದಲ್ಲಿ ಮುಸ್ಲಿಮರು ಸೇರಿಕೊಂಡು ಪೋರ್ಚುಗೀಸನ್ನು ಹೋರಾಡಿ ಹೋಗಲಾಡಿಸಿ ಇಲ್ಲಿಂದ ಎದ್ದು ಓಡಿಸಿದಂತ ಮೊಗವೀರರ ಸಂಘ ಪರವಾಗಿ ನಾವು ಮೊಗವೀರ ಸಂಘದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ನಾವು ಈಗಲೂ ಸಹ ಅವ್ರನ್ನ ಹೇಳ್ತಾ ಇದ್ದೇವೆ. ಮೊಗವೀರ ಸಂಘದ ಅಧ್ಯಕ್ಷರು ಅಂತ ಹೇಳಿ ಸನ್ಮಾನ್ಯ ಸದಾನಂದ ಮಂಗೇರ್ ನಮ್ಮೊಟ್ಟಿಗೆ ಇದ್ದಾರೆ. ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಸ್ವಾಗತ ಕೊಡ್ತೀನಿ. ನಮ್ಮೊಟ್ಟಿಗೆ ಗೌರವ ಉಪಾಧ್ಯಕ್ಷರಾದ ಆಲೇಪನವರು ಪ್ರಾರಂಭ ಹಂತದಲ್ಲಿ ನಮ್ಮ ಬೊಂಡ ಕೆತ್ತುವಾಗ ನಾವೆಲ್ಲ ಐದು ರೂಪಾಯಿ ಹತ್ತು ರೂಪಾಯಿಗೆ ಮಾರಿದಂತ ಇದರಲ್ಲಿ ಪೋಸ್ಟ್ ಚೆಕ್ ಪೋಸ್ಟ್ ಅಲ್ಲಿ ಐದು ರೂಪಾಯಿ ಬೇಡಿ ಅಂತ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಇದ್ದವರು ಆಲೇಪಕ್ಕನವರು ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾಗಿದ್ದಾರೆ. ಅವರನ್ನು ಕೂಡ ಹಾರ್ದಿಕವಾಗಿ ನಾನು ಸ್ವಾಗತವನ್ನು ಕೊಡ್ತೇನೆ. ನಮ್ಮ ರಾಜಶ್ರೀ ಅವರು ಇವತ್ತು ವಿಶೇಷವಾಗಿ ಕರೆದದ್ದು ಯಾಕಂತ ಹೇಳಿದ್ರೆ ಅವರದೇ ಕಾರ್ಯಕ್ರಮ ಇದೆ ಇವತ್ತು. ಅಮರ ಸೋಮೇಶ್ವರರ ಹಾಡುಗಳನ್ನು ನೃತ್ಯ ರೂಪದಲ್ಲಿ ಮಾಡಿಕೊಂಡು ಅದೇ ರೀತಿಯಲ್ಲಿ ನೃತ್ಯಾಮೃತ ಕಾರ್ಯಕ್ರಮವನ್ನು ನಡೆಸಿಕೊಂಡಿದ್ದಾರೆ. ಅವರು ಕೂಡ ಪ್ರಾರಂಭ ಹಂತದಲ್ಲಿ ನಮ್ಮ ಅಬ್ಬಕ್ಕ ಸಮಿತಿಗೆ ಇಬ್ಬರು ಕೂಡ, ಮೋಹನ್ ಮಾಸ್ಟರ್ ಕೂಡ ಪ್ರಾರಂಭದಲ್ಲಿ ನಮ್ಮಲ್ಲಿ ತೊಂಬತ್ತೇಳು ಇಸ್ವಿಯಲ್ಲಿ ಕಾರ್ಯಕ್ರಮ ಕೊಟ್ಟವರು, ನಂತರ ನಿರಂತರವಾಗಿ ನಮ್ಮೊಟ್ಟಿಗೆ ಕಾರ್ಯಕ್ರಮ ಕೊಟ್ಟವರು ನಮ್ಮ ರಾಜಶ್ರೀ ಅವರು ಮೇಡಮ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಅವರನ್ನು ಕೂಡ ಹಾರ್ದಿಕವಾಗಿ ನಾನು ಸ್ವಾಗತವನ್ನು ಕೊಡ್ತೇನೆ. ನಮ್ಮ ಉಪಾಧ್ಯಕ್ಷರಾದ ದೇವಕುಳ್ಳಾಲ್ರವರು ಇದ್ದಾರೆ ನಮ್ಮೊಟ್ಟಿಗೆ. ನಮ್ಮ ಅಬ್ಬಕ್ಕ ಸಮಿತಿಯ ಬೆನ್ನೆಲುಬಾಗಿರುವಂತಹ ದೇವಕುಳ್ಳಾಲ್ರವರು ನಮ್ಮೊಟ್ಟಿಗೆ ಇದ್ದಾರೆ. ಅದಕ್ಕಿಂತ ವಿಶೇಷವಾಗಿ ನಮ್ಮೊಟ್ಟಿಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರಿದ್ದಾರೆ. ಇವತ್ತು ಏನೆಲ್ಲ ನಮ್ಮ ಕಾರ್ಯಕ್ರಮಗಳು ಯಾವುದೆಲ್ಲ ಕಾರ್ಯಕ್ರಮ ವಿವರವಾಗಿ ಹೇಳುವಂತ ಧನಲಕ್ಷ್ಮಿ ಗಟ್ಟಿ ಅವರಿಗೆ ನಾನು ನಿಮ್ಮ ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿ ದೇವಕುಳ್ಳಾಲ್ರವರಿಗೆ ಸಹ ನಾನು ಹಾರ್ದಿಕವಾಗಿ ಕೊಡ್ತೇನೆ. ನಮ್ಮ ವಿಶೇಷವಾಗಿ ನಮ್ಮ ಮಂಜಿನಾಡಿ ಅವರು ಇವತ್ತು ನಿರೂಪಣೆ ಮಾಡ್ಲಿಕ್ಕಿದ್ದಾರೆ, ನಮ್ಮ ಕಾರ್ಯದರ್ಶಿ ಆಗಿದ್ದಾರೆ, ನಮ್ಮ ಶಾಲಾ ಉಪಾಧ್ಯಾಯ ಉಪ ಮುಖ್ಯೋಪಾಧ್ಯಾಯರಾಗಿಕೊಂಡು ಎಲ್ಲ ಸಂಸ್ಥೆಗಳಲ್ಲಿ ಇದ್ದುಕೊಂಡು ವಿಶೇಷವಾಗಿ ಸಾಂಸ್ಕೃತಿಕ ಸಾಹಿತ್ಯಕ್ಕೆ ಸಂಬಂಧ ಕಾರ್ಯಕ್ರಮಕ್ಕೆ ಅವರು ರೂವಾರಿಯಾಗಿದ್ದಾರೆ. ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತೇನೆ. ನಮ್ಮ ವೇದಿಕೆ ನಮ್ಮ ಎಲ್ಲ ಬಂದಿರುವ ಎಲ್ಲ ಅಬ್ಬಕ್ಕ ಸಮಿತಿಯ ಪದಾಧಿಕಾರಿಗಳಿಗೆ, ಅದೇ ರೀತಿಯಲ್ಲಿ ನಾನು ವಿಶೇಷವಾಗಿ ಅಂಗನವಾಡಿಯವರು ಮತ್ತೆ ಬೇರೆಲ್ಲ ನಮ್ಮ ಸಹಾಯಕರು ಯಾರು ಇದ್ದಾರೆ, ಅಂಗನವಾಡಿ ಟೀಚರ್ಸ್ ಅವರು ಅಥವಾ ಬೇರೆ ಎಲ್ಲರೂ ತಾವು ಬಂದಿದ್ದೀರಿ, ಬಹು ಬಹುಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ.
ಮಹಿಳಾ ಮಂಡಲದ ಅಧ್ಯಕ್ಷಗಳಾಗಲಿ, ಮಹಿಳಾ ಮಂಡಲದ ಸದಸ್ಯ.
ಆತ್ಮೀಯರೇ, ಮೊತ್ತ ಮೊದಲನೇದಾಗಿ ವೀರರಾಣಿ ಅಬ್ಬಕ್ಕೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಂಸ್ಕೃತಿಕ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದಂತಹ ನನ್ನ ಆತ್ಮೀಯ ಗುರುಗಳು, ಹಿರಿಯರು, ಮಾರ್ಗದರ್ಶಕರಾದಂತಹ ಸನ್ಮಾನ್ಯ ಮೋಹನ್ ಕುಮಾರ್ ಅವರ ಚರಣಾರವಿಂದಗಳಿಗೆ ವಂದಿಸುತ್ತಾ, ನಮ್ಮ ಸಮಿತಿಯ ಅಧ್ಯಕ್ಷರು ದಿನಕರ್ ಉಳ್ಳಾಲ್ ಅವರು, ಸ್ವಾಗತಾಧ್ಯಕ್ಷರು ಜಯರಾಮ್ ಶೆಟ್ಟಿ ಅವರು, ಉಪಾಧ್ಯಕ್ಷರುಗಳು ಮತ್ತೆ ಬಂದಿರತಕ್ಕಂಥ ಎಲ್ಲ ಆ ಸಹೋದರ ಸಹೋದರಿಯರಿಗೆ ವಂದಿಸುತ್ತಾ, ವಿಶೇಷವಾಗಿ ನಾನು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಡಿ ಡಿ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತು ಸೂಪರ್ವೈಸರ್ಗಳಿಗೆ ತುರ್ತು ತರಬೇತಿ ಇದ್ದ ಕಾರಣ ಅವರು ಎಲ್ಲ ವಲಯದ ಅಂಗನವಾಡಿ ಕಾರ್ಯಕರ್ತರು ತನ್ನ ಇಡೀ ದಿವಸದ ಕೆಲಸವನ್ನ ಮುಗಿಸ್ಕೊಂಡು ಮನೆಗೆ ಹೋಗುವಂತ ಹೊತ್ತಿನಲ್ಲಿ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಆದ್ರಿಂದ ಅವರನ್ನು ಕೂಡ ಮತ್ತೊಮ್ಮೆ ಅಭಿನಂದಿಸುತ್ತಾ, ಪತ್ರಿಕಾ ಮಾಧ್ಯಮದವರಿಗೆ ಸತ್ಯಕ್ಕ ಆ ದಯವಿಟ್ಟು ಈ ಒಂದು ವರದಿಯನ್ನ ಕೊಡ್ತಾ ಇದ್ದೇವೆ. ನಮ್ಮ ಈ ವರ್ಷದ ಅಬ್ಬಕ್ಕ ಉತ್ಸವದಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳು ನಡೆಯುತ್ತದೆ, ಯಾವ ಯಾವ ಸಮಯದಲ್ಲಿ ಯಾವ ಯಾವ ಕಲಾ ತಂಡಗಳು ಬೇರೆ ಬೇರೆ ಕಾರ್ಯಕ್ರಮ, ಈಗಾಗಲೇ ಅಧ್ಯಕ್ಷರು ಸ್ವಾಗತದಲ್ಲಿ ಹೇಳಿದ ಹಾಗೆ ಎರಡು ಸಾಧನೆ ಮಾಡಿದಂತಹ ಸಾಧಕಿಯರಿಗೆ ಸನ್ಮಾನದ ಜೊತೆಗೆ ವೀರರಾಣಿ ಅಬ್ಬಕ್ಕ ಉತ್ಸವ ಇದೇ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಶನಿವಾರ ಭಾರತ್ ಹೈಸ್ಕೂಲ್ ಬಳಿಯಿಂದ ತುಳುನಾಡ ಜಾನಪದ ದಿಬ್ಬಣದೊಂದಿಗೆ ಆರಂಭಗೊಳ್ತದೆ. ಬೆಳಗ್ಗೆ ಎಂಟೂವರೆ ಗಂಟೆಗೆ ಆಕರ್ಷಕವಾದಂತಹ ತುಳುನಾಡ ಜಾನಪದ ದಿಬ್ಬಣ ನಮ್ಮದು ಆರಂಭದ ಈ ಕಾರ್ಯಕ್ರಮವಾಗಿರ್ತದೆ. ಈ ದಿಬ್ಬಣದಲ್ಲಿ ಕೊಂಬು, ಯಕ್ಷಗಾನ, ಜರಿಕೊಡೆ, ಸ್ಕೌಟ್ ಅಂಡ್ ಗೈಡ್ಸ್ ಮತ್ತು ಬ್ಯಾಂಡ್ ಸೆಟ್ ಇದೆ. ಹಾಲಕ್ಕಿ ಕುಣಿತ, ಕಂಗೀಲು, ದಫ್ ಕುಣಿತ, ಚೆಂಡೆ, ದುಡಿ ಕುಣಿತ, ಡೋಲು ನಲಿಕೆ, ಕುದುರೆಯನ್ನೇರಿದ ಅಬ್ಬಕ್ಕ ಮತ್ತು ಪೋರ್ಚುಗೀಸರು, ಸಂವಾಳವಾದನ, ಅರೆವಾದ್ಯ ಇತ್ಯಾದಿಗಳ ಸಂಗಮದಿಂದ ಒಂದು ಆಕರ್ಷಕವಾದಂತಹ ತುಳುನಾಡ ಜಾನಪದ ದಿಬ್ಬಣದೊಂದಿಗೆ ವೀರರಾಣಿ ಅಬ್ಬಕ್ಕಳ ಪುತ್ತಳಿಗೆ, ಅಬ್ಬಕ್ಕ ಸರ್ಕಲ್ ಅಲ್ಲಿರುವಂತಹ ವೀರರಾಣಿ ಅಬ್ಬಕ್ಕಳ ಪುತ್ತಳಿಗೆ ಮಾಲಾರ್ಪಣೆಯನ್ನು ಮಾಡುವ ಮೂಲಕ ನಮ್ಮ ಈ ಒಂದು ಮೆರವಣಿಗೆ ನೇರವಾಗಿ ಉಳ್ಳಾಲ ನಗರಸಭೆಯ ಬಳಿ ಇರುವಂತಹ ಮಹಾತ್ಮ ಗಾಂಧಿ ರಂಗಮಂದಿರವನ್ನ ಪ್ರವೇಶ ಮಾಡ್ತದೆ. ಆ ಹೊತ್ತಿನಲ್ಲಿ ಸರಿಯಾಗಿ ಆ ವಂದನಾ ಕಾರ್ಯಕ್ರಮ ಬೆಳಗಿನ ಅತ್ಯದ್ಭುತವಾದಂತಹ ಮಹಾತ್ಮ ಗಾಂಧಿ ರಂಗಮಂದಿರದಲ್ಲಿರುವಂತಹ ಭವ್ಯ ವೇದಿಕೆಯಲ್ಲಿ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆ ತನಕ ವಂದನಾ ಕಾರ್ಯಕ್ರಮ ಇದೆ. ಇದನ್ನ ಪ್ರಸ್ತುತಿಪಡಿಸುವಂತವರು ಲಯನ್ ಪ್ರಕಾಶ್ ಗಟ್ಟಿ, ಪ್ರಕಾಶ್ ಮೆಲೋಡಿಯಸ್, ಪಾಂಡೇಶ್ವರ, ಮಂಗಳೂರು. ಇವರ ಇಡೀ ಒಂದು ತಂಡ ನಮ್ಗೆ ವಿಶೇಷವಾದಂತಹ ವಂದನಾ ಕಾರ್ಯಕ್ರಮವನ್ನ ದೇಶಭಕ್ತಿ ಗೀತೆ, ರಾಷ್ಟ್ರಭಕ್ತಿ ಗೀತೆ, ಭಾವಗೀತೆ, ಜನಪದ ಗೀತೆಗಳ ಸಂಗಮದೊಂದಿಗೆ ಈ ಕಾರ್ಯಕ್ರಮ ನಮ್ಮದು ಆರಂಭವಾಗುತ್ತೆ. ಅದೇ ರೀತಿ ಬೆಳಿಗ್ಗೆ ಹತ್ತರಿಂದ ಹತ್ತು ಮೂವತ್ತಕ್ಕೆ ಜಾನಪದ ಪ್ರದರ್ಶನ. ಏನು ಮೆರವಣಿಗೆಯಲ್ಲಿ ಜಾನಪದ ದಿಬ್ಬಣದಲ್ಲಿ ವಿಶೇಷ ತಂಡಗಳಿರುತ್ತಾ ಆ ತಂಡಗಳೆಲ್ಲ ಜಾನಪದ ಪ್ರದರ್ಶನವನ್ನ ನಮಗೆ ಅಲ್ಲಿ ಆ ವೇದಿಕೆಯಲ್ಲಿ ಕೊಡ್ತದೆ. ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೂಡ ನಾವು ಧ್ವಜಾರೋಹಣದ ಮೂಲಕ ನಡೆಸಿಕೊಂಡು ಕಾರ್ಯಕ್ರಮದ ವೇದಿಕೆಯಲ್ಲಿ ಉದ್ಘಾಟನಾ ಸಮಾರಂಭ ಮತ್ತು ಗೌರವ ಸನ್ಮಾನದ ಕಾರ್ಯಕ್ರಮ ಈಗಾಗಲೇ ತಮ್ಮ ಕೈಯಲ್ಲಿರುವಂತಹ ಆಮಂತ್ರಣ ಪತ್ರಿಕೆಯಲ್ಲಿ ಗೌರವಿಸಿದ ಹಾಗೆ ನಮೂದಿಸಿದಂತೆ ನಾಲ್ಕು ಜನ ದಿಗ್ಗಜರಿಗೆ ಸಾಧನೆಗೈದ ಮತ್ತು ಸನ್ಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಮಾಡಲಿಕ್ಕಿದೆ. ತದನಂತರ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ ತನಕ ವೀರ ವನಿತೆಯರು ಎಂಬ ನೃತ್ಯ ರೂಪಕವನ್ನ ನಮ್ಮ ಇಲ್ಲಿಯ ಸ್ಥಳೀಯ ಪ್ರತಿಭೆಗಳು ಬಹಳ ಅದ್ಭುತವಾದಂತಹ ಒಂದು ಪ್ರಸ್ತುತಿಯನ್ನ ಕೊಡ್ಲಿಕ್ಕಿದ್ದಾರೆ. ಶಾರದಾ ಮಹಿಳಾ ಮಂಡಳ ಕೊಲ್ಯ ಇದರ ಸಹೋದರಿಯರು ನಮಗೆ ವೀರ ವನಿತೆಯರೆಂಬ ನೃತ್ಯ ರೂಪಕವನ್ನ ಮಾಡಿ ತೋರಿಸ್ಲಿಕ್ಕಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ ತನಕ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಸಹಯೋಗದೊಂದಿಗೆ ಬ್ಯಾರಿ ಕಾರ್ಯಕ್ರಮ ಇದೆ. ಇದರ ಪ್ರಸ್ತುತಿಯನ್ನ ನೀಡಲಿಕ್ಕಿದ್ದಾರೆ ನಿಲಾವು ಕಲಾ ವೇದಿಕೆ ತಂಡದಿಂದ ಒಪ್ಪನೆ, ಕೋಲ್ಕಳಿ ಮತ್ತು ಬ್ಯಾರಿ ಪಾಟ್ ಇಂಥ ಒಂದು ವಿವಿಧ ಒಂದು ಕಾರ್ಯಕ್ರಮವನ್ನ ಮಾಡ್ಲಿಕ್ಕಿದ್ದೇವೆ. ಅದೇ ರೀತಿ ಎರಡು ಗಂಟೆಯಿಂದ ಎರಡು ಮೂವತ್ತರವರೆಗೆ ಸ್ಥಳೀಯ ಸಾಂಸ್ಕೃತಿಕ ನೃತ್ಯ ವೈವಿಧ್ಯ ಅಬ್ಬಕ್ಕ ಉತ್ಸವದಲ್ಲಿ ವಿಶೇಷವಾಗಿ ಪ್ರತಿ ವರ್ಷ ಸ್ಥಳೀಯ ಪ್ರತಿಭೆಗಳಿಗೆ ವಿಶೇಷವಾದಂತಹ ಅವಕಾಶದೊಂದಿಗೆ ಅವರಿಗೆ ಗೌರವವನ್ನ ಕೊಡುವಂತಹ ಒಂದು ಕೆಲಸವನ್ನ ಕೂಡ ನಾವು ಮಾಡುವಂತದ್ದು. ಆ ಒಂದು ಸಂದರ್ಭದಲ್ಲಿ ಇದನ್ನ ಪ್ರಸ್ತುತಿ ಮಾಡುವವರು ಸತ್ಯಂ ಶಿವಂ ಡ್ಯಾನ್ಸ್ ಅಕಾಡೆಮಿ ಕುತ್ತಾರು. ಎರಡು ಮೂವತ್ತರಿಂದ ಮೂರು ಮೂವತ್ತರವರೆಗೆ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಸಹಯೋಗದೊಂದಿಗೆ ಕೊಂಕಣಿ ಕಾರ್ಯಕ್ರಮ ಇದನ್ನ ಪ್ರಸ್ತುತಪಡಿಸಲಿದ್ದಾರೆ ಸೈಮನ್ ಪಾಯ್ಸ್ ಬಚಾಲ್ ತಂಡದಿಂದ ಕೊಂಕಣಿ ಸಂಗೀತ ರಸಮಂಜರಿ. ಅದೇ ರೀತಿ ಸ್ನೇಹಿತರೆ, ಬಹಳ ಅದ್ಭುತವಾಗಿ ವಿಶೇಷವಾಗಿ ಅವರ ಡೇಟು ಅವರ ಟೈಮ್ ಎಲ್ಲ ನಮ್ಗೆ ಸಿಗದಿದ್ರು ಕೂಡ ಇವತ್ತು ಈ ಒಂದು ಈ ವರ್ಷದ ಕಾರ್ಯಕ್ರಮಕ್ಕೆ ಸತೀಶ್ ಪಟ್ಲಾರ್ ಅವರು ಮೊನ್ನೆ ಬರೀ ಒಂದೇ ನಮ್ಗೆ ಕರೆಯಲ್ಲಿ ಆ ಖಂಡಿತ ಅಕ್ಕ ನಿಮ್ಮ ಕಾರ್ಯಕ್ರಮವನ್ನ ನಾವು ಚೆನ್ನಾಗಿ ನಡೆಸ್ಕೊಡ್ತೇವೆ ಎಂಬ ಉದ್ದೇಶದೊಂದಿಗೆ ಬಹಳ ವಿಶೇಷದಲ್ಲಿ ವಿಶೇಷವಾಗಿ ಸ್ವತಃ ಖುದ್ದಾಗಿ ತಮ್ಮ ತಂಡದೊಂದಿಗೆ ಬರ್ಲಿಕ್ಕಿದ್ದಾರೆ. ಸಂಜೆ ಮೂರು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಸಹಯೋಗದೊಂದಿಗೆ ಸಹಯೋಗದ ಒಂದಿಗೆ ನಮಗೆ ಬಹುಭಾಷಾ ಕವಿ ಕಾವ್ಯ ಗಾಯನ ಇದೆ. ಈ ಕಾರ್ಯಕ್ರಮದ ಮುಂದುಗಡೆಯಲ್ಲಿ ಆ ಬೇರೆ ಬೇರೆ ಕವಿಗಳಿಂದ, ಕವಿಗಳನ್ನ ಉಲ್ಲೇಖ ಮಾಡುವುದಿಲ್ಲ, ಎಲ್ಲ ಕನ್ನಡ, ತುಳು, ಬ್ಯಾರಿ, ಕೊಂಕಣಿ ಎಲ್ಲ ಕವಿಗಳ ಒಟ್ಟು ಸೇರುವಿಕೆಯಲ್ಲಿ ನಮ್ಗೆ ಕವಿ ಕಾವ್ಯ ಗಾಯನ, ಏನು ಕವಿಗಳು ಅಲ್ಲಿ ಕವಿತೆಯನ್ನ ಅವರು ಬರೀತಾರ ಅದಕ್ಕೆ ಕವಿ ಗಾಯನವನ್ನು ಕೂಡ ಅಲ್ಲಿ ವಿಶೇಷವಾಗಿ ನಾದಸ್ವರ ಸಂಗೀತ ವಿದ್ಯಾಲಯ ವಿಜಯ್ ಅವರು ಅದಕ್ಕೆ ಗಾಯನವನ್ನ ಪ್ರಸ್ತುತಪಡಿಸ್ತಾರೆ. ನಾನು ಈಗಲೇ ತಿಳಿಸಿದಾಗೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಸಹಯೋಗದೊಂದಿಗೆ ಪ್ರಥಮ ಬಾರಿ ಉಳ್ಳಾಲದ ಅಬ್ಬಕ್ಕ ಉತ್ಸವದಲ್ಲಿ ಯಕ್ಷರಂಗದ ಜನಪ್ರಿಯ ತಾರೆ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿಯವರ ಒಂದು ಸಾರಥ್ಯದೊಂದಿಗೆ ಯಕ್ಷಗಾನ ಹಾಸ್ಯ ವೈಭವ ಎಂಬ ವಿಶೇಷವಾದಂತಹ ಒಂದು ಸಾಹಿತ್ಯಿಕ ಮೆರುಗನ್ನ ನೀಡುವಂತ ಕಾರ್ಯಕ್ರಮವನ್ನ ಈ ಸಲ ನಮ್ಮ ಅಬ್ಬಕ್ಕ ಉತ್ಸವ ಸಮಿತಿ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಐದು ಮೂವತ್ತರಿಂದ ಐದು ನಲವತ್ತೈದರವರೆಗೆ ಸ್ವಾಗತ ನೃತ್ಯ. ಈಗಾಗಲೇ ಭರತನಾಟ್ಯ ಕ್ಷೇತ್ರದಲ್ಲಿ ಅದ್ಭುತವಾದಂತಹ ಪ್ರತಿಭೆ ನಮ್ಮ ಜೊತೆ ಬೆಳೀತಾ ಇದೆ ನಮ್ಮ ಊರಲ್ಲಿ. ಅಂತ ಒಂದು ಅದ್ಭುತ ಪ್ರತಿಭೆಗೆ ಅವಕಾಶ ಕೊಡೋದ್ರ ಮೂಲಕ ದುರ್ಗಾ ಸ್ವಾತಿ ನೃತ್ಯಾಲಯ ರಿಜಿಸ್ಟ್ರೇಟ್ ಪ್ರಸ್ತುತಿ ಸ್ವಾತಿ ಭಟ್ ಪಿ ಮತ್ತು ಅವರ ತಂಡದವರು ನಮಗೆ ವಿಶೇಷವಾಗಿ ಸ್ವಾಗತ ನೃತ್ಯವನ್ನ ನೀಡಲಿಕ್ಕಿದ್ದಾರೆ. ಐದು ನಲವತ್ತೈದರಿಂದ ಎಂಟು ಗಂಟೆ ತನಕ ಆ, ಈಗಾಗಲೇ ನಾವು ಸಾಧಕರನ್ನ ಗುರುತಿಸಿದ್ದೇವೆ. ಅದಕ್ಕೆ ಒಂದು ಸಾಹಿತ್ಯ ದಿಗ್ಗಜರ ತಂಡವೇ ಇದೆ. ಪ್ರೊಫೆಸರ್ ಚೆನ್ನಪ್ಪ ಗೌಡ್ರು ಇರ್ಬೋದು, ನಾ ದಾಮೋದರ್ ಶೆಟ್ಟಿ ಅವರು ಇರ್ಬೋದು, ರೋಹಿಣಿ ಅವರು ಇರ್ಬೋದು, ಅದೇ ರೀತಿ ಗಣೇಶ ಮೀನಾ ಅವರ ಸಂಕಮಾರ್ ಅವರ ನಿರ್ದೇಶನದಲ್ಲಿ ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಏನೆಲ್ಲ ಪತ್ರಿಕೆಯಲ್ಲಿ ನಾವು ಹಾಕಿದಕ್ಕೆ ಆಯ್ಕೆಗಳು ಬಂದಿದೆಯಾ ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಈ ಸಲ ಸಾಮಾಜಿಕ ಕ್ಷೇತ್ರದಲ್ಲಿರುವಂತಹ ಇಬ್ಬರು ದಿಗ್ಗಜ ಮಹಿಳೆಯರಿಗೆ ಗೌರವ ಪ್ರಶಸ್ತಿ ಪ್ರದಾನ ಮತ್ತು ನಗದನ್ನ ಕೊಡುವಂತ ಕಾರ್ಯಕ್ರಮವನ್ನ ಈ ಸಮಾರೋಪ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ನಡೆಯಲಿಕ್ಕಿದೆ. ತದನಂತರ ಎಂಟರಿಂದ ಒಂಬತ್ತು ಗಂಟೆ ತನಕ ಈಗಾಗಲೇ ಈ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಮಾಡಿದಂತ ಸನ್ಮಾನ್ಯ ಗುರುಗಳು ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್ ಅಮೃತ್ ಸೋಮೇಶ್ವರ್ ಅವರ ಸಂಸ್ಮರಣಾ ಕಾರ್ಯಕ್ರಮದಲ್ಲಿ ಅಮೃತ ನೃತ್ಯಾಮೃತ ಎಂಬ ಅದ್ಭುತವಾದಂತಹ ಒಂದು ಕಲಾ ಪ್ರೌಢಿಮೆಯನ್ನ ನಮ್ಮ ಅಕ್ಕ ರಾಜಶ್ರೀ ಅವರ ತಂಡ ಈಗಾಗಲೇ ಅಮೃತ ಸೋಮೇಶ್ವರ ಬೇರೆ ಬೇರೆ ಕವಿ ಗಾಯನಗಳನ್ನ ಒಗ್ಗೂಡಿಸಿಕೊಂಡು ಅವರು ರೆಡಿ ಆಗ್ತಾ ಇದ್ದಾರೆ. ಇದರ ಪ್ರಸ್ತುತಿಯನ್ನ ನಾಟ್ಯ ನಿಕೇತನ ಕೊಲ್ಯ ನಿರ್ದೇಶಕಿ ಕರ್ನಾಟಕ ಕಲಾ ಶ್ರೀ ಶ್ರೀ ಗುರುಶ್ರೀ ರಾಜಶ್ರೀ ಉಳ್ಳಾಲ್ ಅವರ ನೇತೃತ್ವದಲ್ಲಿ ನಡೆಯಲಿಕ್ಕೆ ಇದೆ. ತದನಂತರ ಒಂಬತ್ತರಿಂದ ಹತ್ತು ಗಂಟೆ ತನಕ ಅಬ್ಬಕ್ಕ ಬಳಗದ ತಾಯಂದಿರನ್ನು ನಾವು ಕಡಿಮೆ ಇಲ್ಲ ಎಂಬ ಒಂದು ನಿಟ್ಟಿನಲ್ಲಿ ಈ ಸಲ ಮತ್ತೊಂದು ಹೊಸ ಪ್ರಯೋಗಕ್ಕೆ ಮಾಮಿಯ ಮರ್ಮಲ್ಲ ಎಂಬ ಒಂದು ತುಳು ಹಾಸ್ಯ ನಾಟಕವನ್ನ ಮಾಡುವಂತಹ ಒಂದು ಪ್ರಯತ್ನದಲ್ಲಿದ್ದೇವೆ. ಈ ನಾಟಕದ ಪ್ರಸ್ತುತಿ ಅಬ್ಬಕ್ಕ ಸಮಿತಿ ಬಳಗ ಉಳ್ಳಾಲ, ರಚನೆಯನ್ನ ಸರೋಜಿನಿ ವಸಂತ್ ಅವರು ಮಾಡಿದ್ದಾರೆ, ನಿರ್ದೇಶನವನ್ನ ರತ್ನಾವತಿ ಜೆ ಬೈಕಾಡಿ ಅವರು ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿ ಇಟ್ಟು ಬರ್ಬೇಕು. ಇದೀಗ ಬಂದಿರುವಂತ ಎಲ್ಲ ಮಾತೆಯರು ತಮ್ಮ ತಮ್ಮ ಸಂಘ ಸಂಸ್ಥೆಗಳು ಮತ್ತು ತಮ್ಮ ಎಲ್ಲ ಮನೆಯಲ್ಲಿರುವವರು ತಮ್ಮ ಕುಟುಂಬ ಸಮೇತರಾಗಿ ಕಾರ್ಯಕ್ರಮಕ್ಕೆ ನಮ್ಗೆ ಬಂದು ಸಹಕರಿಸಬೇಕು. ಸ್ನೇಹಿತರೆ, ಒಂದೇ ಮಾತು, ಈಗಾಗಲೇ ನಮ್ಮ ಕೆ ಎಂ ಕೆ ಮಂಜನಾಡಿ ಅವರು ಹೇಳ್ತಾ ಇದ್ರು, ಅಬ್ಬಕ್ಕ ಅಂತ ಹೇಳಿದ್ರೆ ಕೇವಲ ನಮ್ಮ ತುಳುನಾಡಿಗೆ ಉಳ್ಳಾಲಕ್ಕೆ ಮಾತ್ರ ಅಲ್ಲ, ಆ ಶತಮಾನದಲ್ಲಿ ಪೋರ್ಚುಗೀಸರ ಜೊತೆ ಅವಳಿಗೆ ಬೇಕಾದಷ್ಟು ತನ್ನ ಕುಟುಂಬ, ತನ್ನ ತನ್ನವರಿಂದಲೇ ಎಷ್ಟು ಅವಳಿಗೆ ನೋವು ಬಂದಾಗ ಕೂಡ ಎಲ್ಲವನ್ನ ಹಿಮ್ಮೆಟ್ಟಿಸಿ ಅವಳು ಪಂಜಿನೊಂದಿಗೆ ಅವಳು ಹೋರಾಟ ಮಾಡಿ ಭಾರತದ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ, ತುಳುನಾಡನ್ನ ಉಳಿಸಿದಂತ ವೀರರಾಣಿ ಅಬ್ಬಕ್ಕೆ ಅವಳು ಸಿಂಪಿಲಿ ಅಂತ ಹೇಳ್ತೇವೆ. ಇವತ್ತು ನಮಗೆಲ್ಲರಿಗೆ ಪ್ರೇರಣೆ, ಸ್ಫೂರ್ತಿ. ಏನು ಕಷ್ಟ ಬಂದ್ರು ಕೂಡ ಸಹಿಸಿಕೊಂಡವರು ನಾವು. ಬೇರೆ ಬೇರೆ ಉತ್ಸವಕ್ಕೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಸಮಯ ಕೊಡ್ತೇವೆ. ನಾಡಿದ್ದು ಇಪ್ಪತ್ತೆರಡನೇ ನಡೆಯುವ ತಾರೀಕಿಗೆ ಇದು ನಮ್ಮ ಒಂದು ನಾಡ ಹಬ್ಬದಾಗೆ ನಾವೆಲ್ಲ ಉಳ್ಳಾಲದಲ್ಲಿ ಆಚರಿಸುವ ಇತಿಹಾಸದ ಪುಟದಲ್ಲಿ ಚಿರಸ್ಮರಣೀಯಾಗಿ ಅವರು ಉಳಿಯುವಾಗೆ ನಾವು ನೋಡಿಕೊಳ್ಳುವ ಅಂತ ಹೇಳ್ತಾ ಅವರ ಎಲ್ಲರನ್ನ ಮತ್ತೊಮ್ಮೆ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಾವು ಆಮಂತ್ರಿಸಿ, ಈ ಕಾರ್ಯಕ್ರಮದ ವಿವರಗಳು ಈಗಾಗಲೇ ಇದೆ, ಮುಂದೆ ಮಾಧ್ಯಮಗಳಲ್ಲಿ ಬರುತ್ತೆ. ಪತ್ರಿಕಾ ಮಾಧ್ಯಮದವರಿಗೆ ವಿಶೇಷವಾಗಿ ಮತ್ತೊಮ್ಮೆ ನಮಿಸುತ್ತಾ, ವಿಶೇಷದಲ್ಲಿ ವಿಶೇಷವಾಗಿ ನಮಗೆ ಪ್ರಚಾರವನ್ನ ಕೊಡುವುದರ ಮೂಲಕ ಕಾರ್ಯಕ್ರಮದ ಯಶಸ್ವಿಗೆ ತಾವು ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು.
ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿಯವರ ಏರ್ಪಡಿಸಿದಂತಹ ಹೊಸಾಹುಡಿ ಉತ್ಸವದ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆ ವೇಳೆಯಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಸನ್ಮಾನ್ಯ ಅಧ್ಯಕ್ಷರೇ ಮತ್ತು ಎಲ್ಲ ಸಮಿತಿಯವರೇ, ಬಂಧು ಬಳಗದವರೇ ಮತ್ತು ಮುಂಭಾಗದಲ್ಲಿರುವ ಎಲ್ಲ ಗೌರವಾನ್ವಿತರೇ, ನಿಮಗೆ ಆ, ನನ್ನ ಪ್ರೀತಿಯ ವಂದನೆಗಳು. ನನಗೆ ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ, ನಾನೊಬ್ಬ ಕಲಾವಿದನಾಗಿ ಬಹಳ ನಮ್ಮ ದೇಶದ ಬಹಳ ಹೆಸರು ಪಟ್ಟಂತಹ ವೀರರಾಣಿ ಅಬ್ಬಕ್ಕ ಉತ್ಸವದ ಈ ಕಾರ್ಯಕ್ರಮವನ್ನು ಒಬ್ಬ ಕಲಾವಿದನಾಗಿ ಅದನ್ನು ಉದ್ಘಾಟಿಸುವಂತಹ ಒಂದು ಸಂದರ್ಭವನ್ನು ಸಮಿತಿಯವರು ನನಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ನನ್ನ ಅಭಿನಂದನೆಗಳನ್ನು ಪ್ರೀತಿಯಿಂದ ಸಮರ್ಪಿಸ್ತಾ ಇದ್ದೇನೆ. ನಾನು ಉಳ್ಳಾಲದಲ್ಲಿ ಮೂವತ್ತೈದು ವರ್ಷ ಅಧ್ಯಾಪಕನಾಗಿರುವ ಸಮಯದಲ್ಲಿ ನೃತ್ಯವನ್ನು ಕೂಡ ಶಾಸ್ತ್ರೀಯ ರೀತಿಯಲ್ಲಿ ಕಲಿಬೇಕಂತ ಈ ಸಂದರ್ಭದಲ್ಲಿ ಶಾಲಾ ಸಮಿತಿಯವರು ನನಗೆ ಪ್ರೋತ್ಸಾಹ ಮಾಡಿದ್ದಾರೆ. ಅದರ ಫಲವಾಗಿ ಸಾಧಾರಣ ಎಂಬತ್ತು ಪರ್ಸೆಂಟ್ ನನ್ನ ಹತ್ರ ಕಲಿತವರೇ ಇದನ್ನು ಶಾಸ್ತ್ರೀಯ ನೃತ್ಯವನ್ನು ಪ್ರಚಾರ ಮಾಡ್ತಾ ಬರುತ್ತಿದ್ದಾರೆ. ನನಗೆ ಸರ್ಕಾರದಿಂದ ನಾಲ್ಕು ಅವಾರ್ಡ್ ಸಿಕ್ಕಿದೆ. ನಾನು ನನ್ನ ಹೆಸರಿನಲ್ಲಿ ಉಳ್ಳಾಲ ಮೋಹನ್ ಕುಮಾರ್ ಅಂತ ಹೆಸರು ಬರಲಿಕ್ಕೆ ಕಾರಣ ಬಹುಶಃ ಆ ಅವಾರ್ಡ್ ಸಿಕ್ಕುವ ಸಮಯದಲ್ಲಿ ಅಲ್ಲಿ ಬೆಂಗಳೂರಿನಲ್ಲಿ ನೀವು ಅಬ್ಬಕ್ಕ ರಾಣಿಯ ಊರಿನವರಲ್ಲ, ಉಳ್ಳಾಲದವರಲ್ಲ ಅಂತ ಹೇಳಿ ಬೆಂಗಳೂರಿನಲ್ಲಿ ಬಹಳ ಪ್ರೋತ್ಸಾಹದಿಂದ ಪ್ರೀತಿಯಿಂದ ಈಗಲೂ ನನ್ನನ್ನು ಹೆಸರು ಹೇಳುವುದಿಲ್ಲ, ಉಳ್ಳಾಲ್ರೆ ಉಳ್ಳಾಲ್ರೆ ಅಂತ ಬೆಂಗಳೂರಿಗೆ ಹೋದ್ರೆ ಕರೀತಾರೆ. ಇದು ನನ್ನ ಒಂದು ಸೌಭಾಗ್ಯ ಅಂತ ಅನಿಸಿದ್ದೇನೆ. ಹಾಗೆ ಇದರ ಪ್ರಥಮ ಕಾರ್ಯಕ್ರಮ ಆಗುವಾಗ ಕೂಡ ನನ್ನ ಶಿಷ್ಯವೃಂದದವರಿಂದ ಒಂದು ನೃತ್ಯ ಪ್ರದರ್ಶನ ಮಾಡಿದ್ದೇವೆ. ಆನಂತರ ಅಮೃತ ಸೋಮೇಶ್ವರರ ಆ, ಎಳ್ಳು ಎಂಬ ತುಳು ನೃತ್ಯ ರೂಪಕ, ಅದು ಕನ್ನಡ ಮತ್ತು ತುಳುವಿನಲ್ಲಿದೆ. ಅದನ್ನು ಕೂಡ ಯಾವ ನೆನಪಿಲ್ಲ, ನಾವು ಪ್ರದರ್ಶನ ಮಾಡಿದ್ದೇವೆ. ಇದು ಸಾಧಾರಣ ಎರಡು ಸಾವಿರದವರೆಗೆ ಇದು ಪ್ರದರ್ಶನ ಆಗಿದೆ, ದೇಶ ವಿದೇಶಗಳಲ್ಲಿ ಆಗಿದೆ. ಹಾಗೆ ನನ್ನ ಪ್ರೀತಿಯ ನನ್ನ ಸ್ನೇಹಿತರಾದ ಅವರನ್ನು ಈ ಸಮಯದಲ್ಲಿ ಸ್ಮರಿಸಿಕೊಳ್ಳುತ್ತಿರುವುದು ನಮ್ಮ ಎಲ್ಲ ಎಲ್ಲರ ಕರ್ತವ್ಯವಾಗಿದೆ. ಆ, ಅಂತಹ ಒಬ್ಬ ಮಹಾಕವಿ ನಮ್ಮ ಊರಿನಲ್ಲಿ, ಅಬ್ಬಕ್ಕನ ಊರಿನಲ್ಲಿ ಜನಿಸುತ್ತಾರೆ ಎಂಬುದು ಅದಕ್ಕೆ ಹೆಮ್ಮೆಯ ವಿಚಾರ. ವಿಶೇಷವಾಗಿ.
ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತ ಗೌರವಾನ್ವಿತ ಹಿರಿಯರಾದಂಥ ಮೋಹನ್ ಕುಮಾರ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂತ ನಮ್ಮ ಎಲ್ಲ ಪದಾಧಿಕಾರಿ ಬಂಧುಗಳೇ, ಆತ್ಮೀಯರು, ಬಹಳ ದೀರ್ಘಕಾಲದಿಂದ ನಾವು ಉಳ್ಳಾಲದಲ್ಲಿ ಅಬ್ಬಕ್ಕ ಉತ್ಸವವನ್ನು ಆಚರಿಸಿಕೊಂಡು ಬರ್ತಾ ಇದ್ದೀವಿ. ಇದು ಇಪ್ಪತ್ತ ಎಂಟನೇ ವರ್ಷದ ಅಬ್ಬಕ್ಕ ಉತ್ಸವ. ಸಾವಿರದ ಒಂಬೈನೂರ ತೊಂಬತ್ತ ಏಳರಿಂದ ಅಬ್ಬಕ್ಕ ಉತ್ಸವವನ್ನು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ನನಗೆ ಸರಿ ನೆನಪಿದೆ, ತುಳು ಸಾಹಿತ್ಯ ಅಕಾಡೆಮಿಯವರು, ನಾನಾವಾಗ ಎಂ ಎಲ್ ಎ ಆಗಿದ್ದೆ. ಇಲ್ಲಿಯ ಕೋಮು ಸೌಹಾರ್ದತೆಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ನಾವು ಸೌಹಾರ್ದಯುತವಾಗಿ ಉಳ್ಳಾಲದಲ್ಲಿ ಬದುಕಬೇಕು, ಅದಕ್ಕೆ ಅಬ್ಬಕ್ಕಳ ನೇತೃತ್ವವನ್ನು ಇಟ್ಕೊಂಡು ನಾವೆಲ್ಲರೂ ಒಟ್ಟಾಗಿದ್ದುಕೊಂಡು ಅಬ್ಬಕ್ಕ ಉತ್ಸವವನ್ನು ಮಾಡಬೇಕೆಂಬ ಆಗ್ರಹದ ಮೇರೆಗೆ ಇಲ್ಲಿ ಯಾರು ಎಂ ಎಲ್ ಎ ಆಗಿರ್ತಾರೆ ಅವರ ಗೌರವಾಧ್ಯಕ್ಷ ಸ್ಥಾನದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಆದ್ರಿಂದ ಇವತ್ತು ನಮ್ಮ ವಿಧಾನಸಭಾ ಅಧ್ಯಕ್ಷರಾದಂತಹ ಯು ಟಿ ಖಾದರ್ ಅವರು ನಮ್ಮ ಗೌರವ ಅಧ್ಯಕ್ಷರು. ನಾವು ಮುಂಚೆ ಹಿಂದಿಂದಲೂ ಇದನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದೀವಿ. ನಮ್ಮ ವಿಶೇಷತೆ ಅಂತ ಹೇಳಿದ್ರೆ, ನಾವು ಎಲ್ಲ ರಾಜಕೀಯ ಪಕ್ಷದವರಿದ್ದಾರೆ. ದಿನಕರ್ ಉಳ್ಳಾಲ್ರವರು ಒಂದು ಪಾರ್ಟಿ, ನಾನು ಒಂದು ಪಾರ್ಟಿ, ಆನಂತರ ಆರ್ಯನ್ ಒಂದು ಪಾರ್ಟಿ, ಆನಂತರ ದೇವಕೇಕನವರು ಇನ್ನೊಂದು ಪಾರ್ಟಿ. ಆದ್ರೆ ಇದರ ಒಳಗೆ ನಮ್ಮಲ್ಲಿ ಯಾವುದೇ ರಾಜಕೀಯ ವ್ಯತ್ಯಾಸಗಳು ಖಂಡಿತ ಇಲ್ಲ. ಧನಲಕ್ಷ್ಮಿ ಅವರು ಒಂದು ಪಾರ್ಟಿ, ಮಹಿಳೆಯರು ಎಲ್ಲರೂ ಒಟ್ಟಾಗಿದ್ದುಕೊಂಡು ನಮ್ಮ ಉದ್ದೇಶ ಅಬ್ಬಕ್ಕ ಉತ್ಸವವನ್ನು ಯಶಸ್ವಿಗೊಳಿಸುವಂಥದ್ದು, ಕೋಮು ಸೌಹಾರ್ದತೆಯನ್ನು ಇಟ್ಕೊಂಡಂಥದ್ದು, ಒಳ್ಳೆಯ ದೃಷ್ಟಿಯಿಂದ ಈ ಪ್ರದೇಶಕ್ಕೆ ಶಾಂತಿಯನ್ನ ನೆಲೆಗೊಳಿಸುವ ದೃಷ್ಟಿಯಲ್ಲಿ ನಾವು ಒಟ್ಟಾಗಿದ್ದುಕೊಂಡು ಅಬ್ಬಕ್ಕ ಉತ್ಸವವನ್ನ ನಾವು ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ಇಬ್ಬರಿಗೆ ಮಹಿಳೆಯರಿಗೆ ಗೌರವ ಪ್ರಶಸ್ತಿ ಮತ್ತು ಪುರಸ್ಕಾರವನ್ನು ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕೊಡ್ತಾ ಇದ್ದೇವೆ. ಆದ್ರಿಂದ ನಮ್ಮ ಒಂದು ವಿನಂತಿ ಅಂತ ಹೇಳಿದ್ರೆ, ಅಬ್ಬಕ್ಕ ಉತ್ಸವವನ್ನು ಯಶಸ್ವಿಗೊಳಿಸುವ ದೃಷ್ಟಿಯಲ್ಲಿ ತಾವೆಲ್ಲರೂ ನಮ್ಮೊಟ್ಟಿಗೆ ಸಹಕರಿಸಬೇಕು. ಅಬ್ಬಕ್ಕ ಈ ನಾಡಿನಲ್ಲಿ ಒಂದು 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 ವಿಚಾರವನ್ನ ತಮ್ಮ ಗಮನಕ್ಕೆ ಯಾಕೆ ನಾವು ಅಬ್ಬಕ್ಕಳನ್ನ ಪ್ರೋತ್ಸಾಹಿಸಿದ್ರೆ, ಸಾವಿರದ ಒಂಬೈನೂರ ನಲವತ್ತರ ಸುಮಾರಿಗೆ ನನ್ನ ನೆನಪು, ಮಹಾತ್ಮ ಗಾಂಧಿಯವರ ನೇತೃತ್ವದ ಅಸಹಕಾರ ಚಳವಳಿ ಅಂತ ಮಾಡಿದ್ರು. ಆದ್ರೆ ಅಬ್ಬಕ್ಕ ಐನೂರು ವರ್ಷಗಳಿಗಿಂತ ಮುಂಚೆನೆ ಪೋರ್ಚುಗೀಸರ ವಿರುದ್ಧ ಅಸಹಕಾರ ಚಳವಳಿಯನ್ನು ಮಾಡಿದಂತ ನೇತೃತ್ವ ವಹಿಸಿಕೊಂಡಂತ ರಾಣಿ. ಅವರ ಮಳಿಗೆಗಳಿಂದ ಯಾವುದೇ ವಸ್ತುಗಳನ್ನು ನಾವು ಖರೀದಿ ಮಾಡಬಾರದು, ಮತ್ತೆ ಪೋರ್ಚುಗೀಸರ ಮಳಿಗೆಗಳಿಗೆ ನಾವು ಯಾವುದೇ ಕೃಷಿ ಉತ್ಪನ್ನಗಳನ್ನ ಕೊಡಬಾರದು, ಅವರು ಏಕಾಂಗಿಯಾಗಿ ಇಲ್ಲಿ ಇರ್ಬೇಕು, ಇಲ್ಲಿಂದ ಈ ದೇಶ ಬಿಟ್ಟು ತೊಲಗಬೇಕು. ಆ ದೃಷ್ಟಿಯಿಂದ ಸ್ವಾತಂತ್ರ್ಯ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಎಂಬ ಕರೆಯುವ ದೃಷ್ಟಿಯಿಂದ ನಾವು ಅಬ್ಬಕ್ಕಳನ್ನ ಚಿರಸ್ಥಾಯಿಯಾಗಿ ಉಳ್ಳಾಲದಲ್ಲಿ ನೆನಪಿಸ್ಕೊಳ್ತಾ ಇದ್ದೇವೆ. ಆದ್ರೆ ಮೋಹನ್ ಕುಮಾರ್ ಅವರು ಹೇಳಿದ್ರು, ಇವತ್ತು ಉಳ್ಳಾಲ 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 ಅಂತ ಹೇಳಿದ್ರು. ನಮ್ಗೆ ಸಂತೋಷ. ಆ ರಾಣಿ ಅಬ್ಬಕ್ಕ ಉಳ್ಳಾಲವನ್ನು ಆಳಿದಂತ ರಾಣಿ, ಅವಳ ಹೆಸರನ್ನ ರಾಜ್ಯದಾದ್ಯಂತ ನಾವು ಪಸರಿಸ್ತಾ ಅಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಮಾಧ್ಯಮದವರು, ಸಾರ್ವಜನಿಕರು ನಮ್ಮೊಂದಿಗೆ ತುಂಬಾ ಬೆಂಬಲ ಕೊಡ್ಬೇಕು. ನಾಡ್ದು ಇಪ್ಪತ್ತೆರಡನೇ ತಾರೀಕಿಗೆ ಜರುಗುವಂತ ಅಬ್ಬಕ್ಕ ಉತ್ಸವವನ್ನ ಯಶಸ್ವಿಗೊಳಿಸಬೇಕಂತ ತಮ್ಮನ್ನು ವಿನಂತಿ ಮಾಡ್ತಾರೆ.
ಎಲ್ಲರಿಗೆ ಶುಭ ಸಂಜೆಯ ಶುಭ ನಮನ. ವೀರ ವೀರರಾಣಿ ಅಬ್ಬಕ್ಕ ಸಮಿತಿಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದ ನಾಟ್ಯಾಚಾರ್ಯ ಶ್ರೀ ಉಳ್ಳಾಲ ಮೋಹನ್ ಕುಮಾರ್ ಇವರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಕ್ಲಪ್ತ ಸಮಯದಲ್ಲಿ ಆಗಮಿಸಿ ಆಗಮಿಸಿದ ಎಲ್ಲ ಪತ್ರಕರ್ತ ಬಂಧುಗಳಿಗೆ ವೀರರಾಣಿ ಅಬ್ಬಕ್ಕ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾಟ್ಯ ಕಲಾವಿದೆ ಶ್ರೀಮತಿ ರಾಜಶ್ರೀ ಇವರಿಗೂ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಎಲ್ಲ ಮಹಿಳಾ ಮಂಡಲಗಳ ಅಧ್ಯಕ್ಷರು ಹಾಗೂ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸ್ತ್ರೀ ಶಕ್ತಿ ಕಾರ್ಯಕರ್ತೆಯರು ಇವರೆಲ್ಲರಿಗೂ ವೀರರಾಣಿ ಅಬ್ಬಕ್ಕ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಉಳ್ಳಾಲ್ ಹಾಗೂ ಜಯರಾಮ್ ಶೆಟ್ಟಿ ಸ್ವಾಗತಾಧ್ಯಕ್ಷರು, ಉಪಾಧ್ಯಕ್ಷರು ಸದಾನಂದ್ ಬಂಗೇರ ಹಾಗೂ ಉಪಾಧ್ಯಕ್ಷರು ದೇವಕಿ ರಾಘವ ಹಾಗೂ ಕಾರ್ಯದರ್ಶಿ ಧನಲಕ್ಷ್ಮಿ ಇವರಿಗೂ ಧನ್ಯವಾದಗಳು ಹಾಗೂ ಆಲೆಬಕ್ಕನವರಿಗೂ ಧನ್ಯವಾದಗಳು. ಹಾಗೂ ಇಲ್ಲಿ ಬಂದ ಬಂದು ಕಾರ್ಯಕ್ರಮವನ್ನು ಚೆಂದಾಗಿ ನಡೆಸಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕಾರ್ಯಕ್ರಮ ನಡೆಸಿಕೊಟ್ಟ ನಮ್ಮ ಕಾರ್ಯದರ್ಶಿಯಾದ ಕೆ ಎಂ ಕೆ ಮಂಜನಾಡಿ ಅವರು ಒಳ್ಳೆ ರೀತಿಯಲ್ಲಿ ಅನಿರ್ದಿಷ್ಟವಾಗಿ ಅವರಿಗೆ ಕೊಟ್ಟಂತ ಇದೆ. ಯಾಕಂದ್ರೆ ಪ್ರತಿಯೊಬ್ಬರು ನಮ್ಮಲ್ಲಿ ಒಬ್ಬರೊಬ್ಬರು ಸದಸ್ಯರು ಒಂದು ರೀತಿಯಲ್ಲಿ ವೇದಿಕೆಯಲ್ಲಿ ಇರುವಾಗ ಈಗ ಬಂದಾಗ ಹೇಳಿದ್ರೆ ಅವರು ಒಂದಾನೊಬ್ಬರು ಇದು ಕಾರ್ಯಕ್ರಮ ನಡೆಸ್ಕೊಡಿ ಅಂತೇಳಿ ಆಗ ಅವ್ರು ಒಪ್ಪಿದ್ರು. ಅವರ ಒಳ್ಳೆ ರೀತಿಯ ಕಾರ್ಯಕ್ರಮವನ್ನು ನಾವು ನೆನೆಸ್ಕೊಳ್ತಾ ಇದ್ದೇವೆ. ನಾವೆಲ್ಲ ಬಂದಿದ್ದೀವಿ, ವಿಶೇಷವಾಗಿ ಅಂಗನವಾಡಿಯವರು ಮತ್ತು ನಮ್ಮ ಹಬ್ಬಕ್ಕೂ ಸಮಿತಿಯ ಪದಾಧಿಕಾರಿಗಳಿದ್ದೀರಿ. ತಮ್ಗೆಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮ ಮುಕ್ತಾಯ. ನಾನು ಹೇಳಿದ ಹಾಗೆ ನಮ್ಮ ಹಬ್ಬಕ್ಕ ಸಮಿತಿಯವರು ದಯಮಾಡಿ ಒಂದು ಹತ್ತು ನಿಮಿಷ ಈ ಚಾ ಕುಡಿದ ನಂತರ ಬರ್ಬೇಕೆಂದು ಕೇಳ್ಕೊಳ್ತೇನೆ. ನಮಸ್ತೆ.